ಹೆಮ್ಮೆ ನಮ್ಮದು. ಭಾರತ ಕಂಡ ಅತ್ಯಂತ ಮುತ್ಸದ್ದಿ ರಾಜಕಾರಣಿ ಹಾಗೂ ಕರ್ನಾಟಕದ ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳ ಒಬ್ಬರಾಗಿರುವ, ಕರ್ನಾಟಕದ ಅಜಾತ ಶತ್ರು ಅಂತ ಗುರುತಿಸಿಕೊಂಡಂತ ದಿವಂಗತ ರಾಮಕೃಷ್ಣ ಹೆಗಡೆಯವರು ವ್ಯಾಸಂಗ ಮಾಡಿದ ಶಾಲೆ ಎಂಬುದು ಇದರ ಹೆಗ್ಗಳಿಕೆ. ಪ್ರಸ್ತುತ ಭಾರತೀಯ ವಿದೇಶಾಂಗ ಸೇವೆಯಲ್ಲಿ ಹೆಸರು ಮಾಡಿರುವ ಸಿದ್ದಾಪುರದ ಹೆಮ್ಮೆಯ ಶ್ರೀ ರಾಜೇಶ್ ನಾಯ್ಕ್ ಕೂಡ ಈ ಶಾಲೆಯ ವಿದ್ಯಾರ್ಥಿಯಾಗಿದ್ದರು ಎಂಬುದನ್ನು ನಾವು ಸ್ಮರಿಸಬೇಕಿದೆ. ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳದಿಕಟ್ಟ ಗಗನ್ ನಾಯಕತ್ವದಲ್ಲಿ ಗೌರವ ರಕ್ಷೆ ನೀಡಿದ್ದಾರೆ. ಈಗ ನಿಮ್ಮ ಎದುರುಗಡೆ ಸರ್ಕಾರಿ ಪ್ರೌಢಶಾಲೆ ಹಳದಿಕಟ್ಟ ನಾಯಕ್ ಸೂರ್ಯ ಎಲ್ ನಾಯ್ಕ್ ನಾಯಕತ್ವದ ತಾಲೂಕಿನ ಹೆಮ್ಮೆಯ ಸರ್ಕಾರಿ ಪ್ರೌಢಶಾಲೆ ಎಂಬ ಖ್ಯಾತಿ ಇದರದು. ಸಿದ್ದಾಪುರ ತಾಲೂಕಿನ ಅತಿ ಹೆಚ್ಚು ದಾಖಲಾತಿ ಹೊಂದಿರುವ ಸರ್ಕಾರಿ ಪ್ರೌಢಶಾಲೆ ಎಂಬ ಹೆಗ್ಗಳಿಕೆ ಈ ಶಾಲೆಯದು. ಈಗ ನಿಮ್ಮ ಎದುರುಗಡೆ ಗೌರವ ರಕ್ಷೆ ನೀಡುತ್ತಿರುವ ಶಾಲೆ ಸಂಜನಾ ಕೆ ನಾಯಕತ್ವದ ಸರ್ಕಾರಿ ಪ್ರೌಢಶಾಲೆ ಹಳದಿಕಟ್ಟ. ತಾಲೂಕಿನ ಹೆಮ್ಮೆಯ ಗುರುತಾದ ಹಳದಿಕಟ್ಟ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸಂಜನಾ ನೇತೃತ್ವದ ಸೇವಾದಳದ ವಿದ್ಯಾರ್ಥಿಗಳ ಪಡೆ ಮೈದಾನದ ಮಧ್ಯಭಾಗದ ಬಿಳಿ ಸಮವಸ್ತ್ರ ಧರಿಸಿ ಶಿಸ್ತಿನ ಪರಾಕಾಷ್ಠೆಯಂತೆ ಮುನ್ನುಗ್ಗಿ ಬರುತ್ತಿರುವ ಹಳದಿಕಟ್ಟ ಪ್ರೌಢಶಾಲೆಯ ಸೇವಾದಳ ತಂಡಕ್ಕೆ ಧನ್ಯವಾದಗಳು. ಈಗ ಗೌರವ ರಕ್ಷಣೆಯಲ್ಲಿ ಕುಮಾರ್ ರಾಮ್ ಅಂಬಲಿ ಅವರ ನಾಯಕತ್ವದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಳಿಕೊಪ್ಪ. ಸದಾ ಸಿದ್ಧ ಎಂಬ ಧ್ಯೇಯವಾಕ್ಯದೊಂದಿಗೆ ಸಿದ್ದಾಪುರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಳಿಕೊಪ್ಪದ ಸ್ಕೌಟ್ ವಿದ್ಯಾರ್ಥಿಗಳ ಪಡೆ ಕುಮಾರ್ ರಾಮ್ ಅಂಬಲಿ ನಾಯಕತ್ವದಲ್ಲಿ ಗೌರವ ರಕ್ಷಣೆ ನೀಡುತ್ತಿದ್ದಾರೆ. ಬೂದು ಬಣ್ಣದ ಸಮವಸ್ತ್ರ, ಕೊರಳಿಗೆ ಸ್ಕಾರ್ಫ್ ಹಾಗೂ ಶಿಸ್ತಿನ ನಡೆಯ ಮೂಲಕ ಇವರು ನೆಹರು ಮೈದಾನದ ಮೆರುಗನ್ನು ಹೆಚ್ಚಿಸಿದ್ದಾರೆ. ಈಗ ಗೌರವ ರಕ್ಷಣೆ ನೀಡಿದಂತಹ ಶಾಲೆ ಕುಮಾರ್ ಭುವನ್ ನಾಯ್ಕ್ ನಾಯಕತ್ವದ ಬಂಕೇಶ್ವರ್ ಪ್ರೌಢಶಾಲೆ. ಈಗ ಸ್ಕೌಟ್ ವಿದ್ಯಾರ್ಥಿ ಪಡೆ ಲಯಬದ್ಧವಾದ ಹೆಜ್ಜೆಗಳು, ಮಿಂಚಿನಂತ ನೋಟ ಹಾಗೂ ಸಂಕಲ್ಪದ ನಡಿಗೆ ಮೂಲಕ ಇವರು ಗಣರಾಜ್ಯೋತ್ಸವದ ಗಾಂಭೀರ್ಯವನ್ನು ಹೆಚ್ಚಿಸಿದ್ದಾರೆ. ಈಗ ಗೌರವ ರಕ್ಷಣೆ ನೀಡಿದಂತಹ ಶಾಲೆ ಚೈತ್ರಿಕಾ ಕೆ ನಾಯ್ಕ್ ನಾಯಕತ್ವದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಬಾಳಿಕೊಪ್ಪ. ಈಗ ನಿಮ್ಮ ಎದುರುಗಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸೂರು, ಕುಮಾರಿ ಸ್ನೇಹ ಕೆ ನಾಯಕತ್ವದಲ್ಲಿ. ಈಗ ನಮ್ಮ ಎದುರುಗಡೆ ಗತ್ತಿನಿಂದ ತಲೆ ಎತ್ತಿ ಆತ್ಮವಿಶ್ವಾಸದ ಹೆಜ್ಜೆ ಇಡುತ್ತಾ ಗೌರವ ರಕ್ಷೆ ನೀಡುತ್ತಿರುವವರು ಕುಮಾರಿ ಸ್ನೇಹ ಕೆ ನಾಯಕತ್ವದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸೂರಿನ ಗೈಡ್ ವಿದ್ಯಾರ್ಥಿನಿಯರು. ಬಿ ಪ್ರಿಪೇರ್ಡ್ ಎಂಬ ಧ್ಯೇಯದೊಂದಿಗೆ ಕರುಣೆ, ಸೇವೆ ಮತ್ತು ರಾಷ್ಟ್ರ ಪ್ರೇಮವನ್ನು ಮೈಗೂಡಿಸಿಕೊಂಡಿರುವ ಈ ಬಾಲಕಿಯರ ನಡೆಯಲ್ಲಿ ಆತ್ಮವಿಶ್ವಾಸವಿದೆ. ಮನೆಯ ಮುದ್ದಿನ ಮಕ್ಕಳು ಇಂದು ನೆಹರು ಮೈದಾನದಲ್ಲಿ ದೇಶ ಪ್ರೇಮದ ಶಿಸ್ತಿನ ಸಿಪಾಯಿಗಳಂತೆ ಗೋಚರಿಸುತ್ತಿದ್ದಾರೆ. ಈಗ ನಮ್ಮ ಎದುರುಗಡೆ ಗೌರವ ರಕ್ಷಣೆ ನೀಡುತ್ತಿರುವವರು ಕುಮಾರಿ ಪೂರ್ವಿ ಆರ್ ನೇತೃತ್ವದ ಸಿದ್ಧಿವಿನಾಯಕ ಬಾಲಕಿಯರ ಪ್ರೌಢಶಾಲೆ, ಸಿದ್ದಾಪುರದ ಪ್ರತಿಷ್ಠಿತ.